ಸೊ ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಾಗಿತ್ತು ಅಂತೇಳಿ. ಎಲ್ಲಿಂದ ಬರ್ತೀಯಾ? ಈ ಕಡೆ ಈ ಕಡೆ ಈ ಕಡೆ ಬಂದ್ಬಿಡಿ, ಈ ಕಡೆ ಹೋಗ್ರು. ಅವ್ನು ಲಾರೇನ ಆ ಕಡೆ ಬರಕತ್ತಾನೆ. ಎಲ್ಲಿಂದ ಬರ್ತೀರೋ? ಲಾರಿಯಿಂದ ಹೋಗೋಕ್ಕಾಗಲ್ಲ ನಿಮಗೆ. ನಾರ್ಮಲ್ ರೋಡ್ನಾಗಿರೋ ರೂಲ್ಸ್ ತಗೊಂಬಂದು ಘಾಟ್ ಸೆಕ್ಷನ್ ಅಪ್ಲೈ ಮಾಡಕ್ಕೆ ಬರ್ತಾರೆ. ಆಗುಂಬೆ ಘಾಟಲ್ಲಿ ಹೋಗೋ ಮಜಾನೇ ಮಜಾ. ಸೊ ಬೈಕರ್ಸ್ ಅಂದ್ರೆ ಅಷ್ಟು ಜವಾಬ್ದಾರಿ ಇರುತ್ತೆ. Friends, good morning, Shashi from Davanagere. Welcome to my YouTube channel DVG Shashi. So ಈ ವಿಡಿಯೋದಲ್ಲಿ ಮೇನ್ ನಾವೇನಪ್ಪ ಅಂದರೆ, ಆಗುಂಬೆ ಘಾಟ್ನ ನಾನು ಗೋಪುರ ತಗೊಂಡಾಗಿಂದ ತೋರಿಸ್ಬೇಕು ತೋರಿಸ್ಬೇಕಂತ ಭಾಳ ಆಸೆ ಇತ್ತು.
ತೋರ್ಸು ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ.
ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಾಗಿತ್ತು. ಅದು ಏನು ಹೆಲ್ಪ್ ಅಂತ ಹೇಳ್ತೀನಿ, ಆದರೆ ದಯವಿಟ್ಟು ನಿಮ್ಮಿಂದ ಒಂದು ಸಹಾಯ ಮಾಡಿ. ಆಗುಂಬೆ ಘಾಟ್ನ ಮೊದಲನೇ ತಿರುವು. ಹಾಗೆ ಇವಾಗ ನಾನು ಪ್ರೆಸೆಂಟ್ ಹೋಗ್ತಾ ಇರೋದು ಉಡುಪಿ. ಪ್ರೆಸೆಂಟ್ 6:20ಕ್ಕೆ ಆಗುಂಬೆ ಘಾಟ್ ಇಳಿತಾ ಇದ್ದೀವಿ ಇವಾಗ. ಸೊ ಆಗುಂಬೆ ಘಾಟ್ನ ತೋರಿಸ್ಬೇಕಂತ ಹೇಳಿದ್ನಲ್ಲ, ಭಾಳ ಆಸೆ ಇತ್ತು. ಗೋಪುರದಲ್ಲಿ SJ ಕ್ಯಾಮಲ್ಲಿ ತೋರಿಸಿದ್ದೀನಿ ಒಂದು 2-3 ಸಲ. ಬಟ್ ಗೋಪುರದಲ್ಲಿ ಮಾಡಬೇಕು ವಿಡಿಯೋನ ಮಾಡ್ಬೇಕು ಅಂತ ಭಾಳ ಆಸೆ. ಸೊ ಇವತ್ತು ಈಡೇರ್ತಾ ಇದೆ, ಒಂದು ಖುಷಿ ಆಗ್ತಾಯಿದೆ. ಸೊ ಹಾಗೆ ನಿಮಗೆ ಸ್ಟಾರ್ಟಿಂಗಲ್ಲಿ ಹೇಳಿದೆ, ಸೊ ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಾಗಿತ್ತು ಅಂತೇಳಿ. ಸೊ ಏನಪ್ಪ ಹೆಲ್ಪ್ ಅಂದರೆ, ಆ ಹೆಲ್ಪ್ ನನಗಲ್ಲ, ನಮ್ಮ ವ್ಯೂವರ್ಸ್ ಒಬ್ಬರಿಗೆ, ಬಸವರಾಜ್ ಅಂಗಡಿ ಅಂತೇಳಿ. ಸ್ಕ್ರೀನಲ್ಲಿ ಹಾಕ್ತಾ ಇರ್ತೀನಿ ನೋಡಿ, ಅವರು ಮಾಡಿರೋ ಚಾಟಲ್ಲಿ ಹಾಕ್ತಾ ಇರ್ತೀನಿ, ಸೊ ಸ್ಕ್ರೀನ್ ರೆಕಾರ್ಡಿಂಗ್ ಹಾಕ್ತಾ ಇರ್ತೀನಿ ನೋಡಿ. ಸೊ ಫೇಸ್ಬುಕ್ಕಲ್ಲಿ ನನಗೆ ಮೆಸೇಜ್ ಮಾಡ್ತಾಯಿದ್ರು, ಒಂದು 4-5 ದಿವಸದಿಂದ ಮೆಸೇಜ್ ಮಾಡ್ತಾಯಿದ್ರು, ಕಂಟಿನ್ಯೂಸ್ ಮೆಸೇಜ್ ಮಾಡ್ತಾನೇ ಇದ್ದರು. ಬ್ರೋ ಒಂದು ಹೆಲ್ಪ್ ಮಾಡಿ ಬ್ರೋ, ಹೆಲ್ಪ್ ಮಾಡಿ ಬ್ರೋ, ಹೆಲ್ಪ್ ಮಾಡಿ ಬ್ರೋ ಅಂತೇಳಿ. ನಾನು ಏನು ಅಂತ ಕೇಳಿದೆ. ಸೊ ಅವಾಗ ಹೇಳಿದರು, ಇಲ್ಲ ಬ್ರೋ ನನಗೆ ಈ ಥರ ಲಕೋ ಹೊಡೆದಿದೆ, ರೈಟ್ ಸೈಡು ಕಾಲಿಗೂ ಹಾಗೆ ಕೈಗೂ ಎರಡು ಸೈಡು ಲಕೋ ಹೊಡೆದಿದೆ. ಸೊ ಹಾಗಾಗಿ ನಿಮ್ಮಿಂದ ಕೈಲಾದೊಂದು ಹೆಲ್ಪ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಬಗ್ಗೆ ಒಂದು ಸ್ವಲ್ಪ ಹೇಳಿ, ಯಾರಾದರೂ ಹೆಲ್ಪ್ ಮಾಡ್ಬೋದು ಅಂತೇಳಿ. ಎಷ್ಟು ಮೆಸೇಜ್ ಅಂದರೆ ಮೆಸೇಜ್ ಮೇಲೆ ಮೆಸೇಜ್ ರಿಕ್ವೆಸ್ಟ್ ಮಾಡ್ಕೊತಾನೆ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಸರಿ ಬ್ರೋ ನಾನು ಮಾಡ್ತೀನಿ ಬಿಡಿ ಅಂತೇಳಿ. ಮೂಲತಃ ಗದಗದವ್ರವರು. ಸೊ ರಿಕ್ವೆಸ್ಟ್ ಮೇಲೆ ರಿಕ್ವೆಸ್ಟು, ರಿಕ್ವೆಸ್ಟ್ ಮೇಲೆ ರಿಕ್ವೆಸ್ಟ್ ಮಾಡ್ಕೊತಾನೆ ಇದ್ದಾರೆ. ಸೊ ಅದಾದಮೇಲೂ ನಾನು ಹೇಳಿದೆ ಅವರಿಗೆ, ಎಲ್ಲ ಬ್ರೋ ವೀಡಿಯೋ ಕಳಿಸಿದ್ರಲ್ಲ, ವೀಡಿಯೋ ಕಳಿಸಿದ ಮೇಲೆ ನೋಡಿದೆ ಅವರು ಸ್ವಲ್ಪ ನಡೆದಾಡೋ ಪರಿಸ್ಥಿತಿಯಲ್ಲಿ ಇದ್ದಾರೆ. ಸೊ ಅವ್ರಿಗೆ ಹೇಳಿದೆ ನಾನು, ಅಲ್ಲ ಬ್ರೋ ಕೈ ಕಾಲಿಲ್ದಿರೋರು ಎಂತೆಂಥವ್ರು ದುಡ್ಕೊಂಡು ಜೀವನ ಮಾಡ್ತಾರೆ, ನೀವು ಪರವಾಗಿಲ್ಲ ಒಂದು ಸ್ವಲ್ಪ ನಡೆಯೋ ಪರಿಸ್ಥಿತಿಯಲ್ಲಿ ಆದರೂ ಇದ್ದೀರಾ, ದುಡ್ಕೊಂಡು ತಿನ್ನೋಕ್ಕೆ ಏನು ದುಡ್ದು ಇದು ಮಾಡ್ಬೋದಲ್ಲ ಅಂತೇಳಿದೆ. ಇಲ್ಲ ಬ್ರೋ, ಮನೆಯಲ್ಲಿ ರೇಷನ್ ತಂದು ಜೀವನ ಮಾಡೋಕ್ಕೋ ಪರಿಸ್ಥಿತಿ ಇದಾಗ್ಬಿಟ್ಟಿದೆ, ಏನಾದ್ರು ಬಂಡವಾಳ ಹಾಕೋಣ ಅಂದರೆ ಬಂಡವಾಳ ಹಾಕೋಕ್ಕೂ ಇದಿಲ್ಲ ನಮಗೆ. ಸೊ ಹಾಗಾಗಿ ದಯವಿಟ್ಟು ಹೆಲ್ಪ್ ಮಾಡಿ ಬ್ರೋ, ಹೆಲ್ಪ್ ಮಾಡಿ ಬ್ರೋ ಅಂತೇಳಿ ಮೆಸೇಜ್ ಮೇಲೆ ಮೆಸೇಜ್ ಮಾಡ್ತಾಯಿದ್ದಾರೆ, ಕಂಟಿನ್ಯೂಸಾಗಿ ಮೆಸೇಜ್ ಮಾಡ್ತಾಯಿದ್ದಾರೆ. ಈ ವಿಡಿಯೋ ನಾನು ನೋಡಿ ಅವ್ರದ್ದು ಗೂಗಲ್ ಪೇ, ಫೋನ್ಪೇ ನಂಬರ್ ಇದೆ. ಸೊ ಡಿಸ್ಪ್ಲೇಲಿ ಕೊಡ್ತಾ ಇರ್ತೀನಿ. ಹಾಗೆ ಗೂಗಲ್ ಪೇ ಹಾಗೆ ಇದು ನಂಬರ್ನ ಡಿಸ್ಪ್ಲೇಲಿ ಹಾಕ್ತಾ ಇರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಒಂದ್ಸರಿ ಅವರಿಗೆ ನಿಮ್ಮ ಕೈಲಾದಷ್ಟು, ಸೊ ಇಷ್ಟೇ ಅಂತ ಹೇಳಲ್ಲ, ನೀವು 50 ಹಾಕ್ರಿ 100 ಹಾಕ್ರಿ ಅಂತ ಹೇಳೋಕ್ಕಾಗಲ್ಲ, ನಿಮ್ಮಿಂದ ಆದರೆ 10 ರೂಪಾಯಿನಾದರೂ ಒಂದು ಹೆಲ್ಪ್ ಮಾಡಿ. ಸೊ ನಮ್ಮಿಂದ ಒಬ್ರಿಗೆ ಒಂದು ಹೆಲ್ಪ್ ಆಗಲಿ. ಆಗುಂಬೆ ಘಾಟ್ನ ತೋರಿಸ್ಬೇಕಂತ ಅಂದ್ಕೊಂಡಿದ್ನಲ್ಲ, ಸೊ ಹಾಗೆ ಆಗುಂಬೆ ಘಾಟ್ ಜೊತೆ ಜೊತೆಗೆ ಒಂದು ಇನ್ಫಾರ್ಮೇಟಿವ್ ವೀಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅಂಗಡಿ ಅಂತೇಳಿ ಇವರು ಮೂಲತಃ ಗದಗದವರು. ಸೊ ನೋಡಿ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೊಂದು ಹೆಲ್ಪ್ ಮಾಡಿ ಅವ್ರ ಲೈಫ್ ಸೆಟ್ಲ್ ಮಾಡ್ಕೊಳ್ಳಿ. ಕೈಲಾಗಿರೋ ಹೆಲ್ಪ್ ಮಾಡೋಣ ನಮ್ಮಿಂದ ಒಬ್ಬರಿಗೆ. ಸೊ ಅಷ್ಟೇ. ಹಾಗೆ ಇನ್ನೊಂದು, ಯಾರ್ಯಾರು ಅಕಸ್ಮಾತ್ ಅವರಿಗೆ ಗೂಗಲ್ ಪೇ, ಫೋನ್ಪೇ ಏನಾರು ಮಾಡಿದ ಮೇಲೆ ಸೊ ಆ ಸ್ಕ್ರೀನ್ಶಾಟ್ನ ದಯವಿಟ್ಟು ನನಗೆ ಇನ್ಸ್ಟಾಗ್ರಾಮಲ್ಲಿ ಟ್ಯಾಗ್ ಮಾಡಿ, DVG shashi ಅಂತೇಳಿ. ಸೊ ನನ್ನ ಇನ್ಸ್ಟಾಗ್ರಾಮಲ್ಲಿ
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಎಲ್ಲಿಂದ ಬರ್ತೀಯಾ ಅಲ್ಲ, ಎಲ್ಲಿ ಓವರ್ಟೇಕ್ ಮಾಡ್ಬೇಕನ್ನೋ ಕಾಮನ್ ಸೆನ್ಸ್ ಇಲ್ಲ ಅವನಿಗೆ. ಅಜಿತ್ ತಗೊಂಬಂದು. ಸೊ ನೋಡಿ, ನಿಮ್ಮ ಕೈಲ ಸಹಾಯ ಮಾಡಿ. ಸೊ ಅದನ್ನು ನನಗೆ ಇನ್ಸ್ಟಾಗ್ರಾಮಲ್ಲಿ ಈ ಕಡೆ ಈ ಕಡೆ ಈ ಕಡೆ ಬಂದ್ಬಿಡಿ, ಈ ಕಡೆ ಹೋಗ್ರು.
ಒಳ್ಳೇದಾಗ್ತದ ನಿನಗೆ, ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅವ್ನು ಲಾರೇನ ಆ ಕಡೆ ಬರಕತ್ತಾನೆ, ಎಲ್ಲಿಂದ ಬರ್ತೀರೋ, ಲಾರಿಯಿಂದ ಹೋಗೋಕ್ಕಾಗಲ್ಲ ನಿಮಗೆ. ಕಾಮನ್ ಸೆನ್ಸ್ ಅನ್ನೋದಿಲ್ಲ, ಡ್ರೈವಿಂಗ್ ಬರ್ತದ ಇಲ್ಲ ಅವರಿಗೆ.
ಲಾರಿ ಯಾವ ತರ ಹೋಗ್ತದ.
ಹ್ಞೂ, ಹಿಂದ್ಗಡೆ ಮತ್ತೆ ಹಂಗೆ ಇರ್ಬೇಕು ಲೈನಾಗೆ ಯಾವಾಗಲೂ. ಘಾಟ್ ಸೆಕ್ಷನ್ನಾಗೆ ರೂಲ್ಸು ಲೆಫ್ಟಿಗೆ ಹೋಗ್ಬೇಕಂತ ರೂಲ್ಸ್ ಇಲ್ಲ. ಆ ಕಡೆಯಿಂದ ಬರೋವು ಲಾಂಗ್ ಟರ್ನ್ ತಗೊಂಡಲ್ಲ, ಹಿಂಗೆ ಬರೋಕ್ಕಾಗಲ್ಲ ಅವ್ರು, ಲೆಫ್ಟಿಗೆ ಬರೋಕ್ಕಾಗಲ್ಲ, ಹಿಂಗೆ ಬರ್ತಾರೆ. ಅವ ನಾವು ರೈಟಿಗೆ ಹೋಗ್ಬೇಕು ಯಾವಾಗಲೂ ಇಲ್ಲಿ. ಹಾಂ, ಮತ್ತು ಲಾಂಗ್ ಟರ್ನ್ ತಗೊಂತಾರಲ್ಲ ಅವ್ರು, ಹಂಗೆ ತಗೊಂತಾರೆ, ಅವ ನಾವು ಹಿಂಗೆ ಹೋಗ್ಬೇಕು. ಅದು ಏನು ನಾರ್ಮಲ್ ರೋಡ್ನಾಗಿರೋ ರೂಲ್ಸ್ ತಗೊಂಬಂದು ಘಾಟ್ ಸೆಕ್ಷನ್ನಾಗ ಅಪ್ಲೈ ಮಾಡಕ್ಕೆ ಬರ್ತಾರೆ. ಲಾಂಗ್ ಟರ್ಮ್ ಗಾಡಿಗಳು ಯಾವಾಗಲೂ ಹಿಂಗೆ ತಗೊಂಡು ಹೋದ್ನಾಗೆ ನಾವು ಯಾವಾಗಲೂ ಹಿಂಗೆ ಲೆಫ್ಟಿಗೆ ಹೋಗ್ಬಿಡ್ಬೇಕು, ಅವಾಗ ಅವ್ರಿಗೆ ಜಾಗ ಬಿಡ್ಬೇಕು ಯಾವಾಗಲೂ. ಅವನು ಆ ಕಡೆ ಹೋಗ್ಕೊಂಬಿಡು, ಅವನು ಯಾವಾಗಲೂ ಲಾಂಗ್ ಹಂಗೆ ತಗೊಂತಾರೆ. ಹಿಂಗೆ ಬಂದಾಗ ಅಷ್ಟೇ, ರೈಟ್ ಸೈಡ್ ಬಂದಾಗ ಅಷ್ಟೇ ನಮಗೆ ಇದಾಗೋದು, ಅದು ಲೆಫ್ಟ್ ಸೈಡ್ ಇದ್ದಾಗ ಕರೆಕ್ಟ್ ಹೋಗ್ತಾರೆ ಅವರು. ಸೊ ಓಕೆ, ಹೇಳಿದ್ನಲ್ಲ, ನೀವು ಅಕಸ್ಮಾತ್ ಅವ್ರಿಗೆ ಒಂದು ಹೆಲ್ಪ್ ಮಾಡಿದರೆ ಆ ಸ್ಕ್ರೀನ್ಶಾಟ್ನ ನನಗೆ ಇನ್ಸ್ಟಾಗ್ರಾಮಲ್ಲಿ ಟ್ಯಾಗ್ ಮಾಡಿ, DVG shashi ಅಂತೇಳಿ. ಸೊ ನನ್ನ ಇನ್ಸ್ಟಾಗ್ರಾಮಲ್ಲೂ ಸಹ ಅದನ್ನು ಹಾಕಿ ನಿಮಗೆ ನನ್ನ ಕಡೆಯಿಂದ ಒಂದು ಕೃತಜ್ಞತೆ ಸಲ್ಲಿಸ್ತೀನಿ. ಅಂದರೆ ನಾನು ವಿಡಿಯೋ ನೋಡಿ ಅಕಸ್ಮಾತ್ ಒಂದು ಎಷ್ಟೋ ಜನ ಆಗಲಿ, 10 ಜನ ಆಗಲಿ, 20 ಜನ ಆಗಲಿ, ಒಂದು 4 ಜನ ಅವ್ರಿಗೆ ಹೆಲ್ಪ್ ಮಾಡಿದ್ರು ನನಗೆ ಖುಷಿನೇ. ಅಷ್ಟೇ, ಭಾಳ ಏನು ಹೇಳೋಕ್ಕೋಗಲ್ಲ. ನಿಮ್ಮ ಕೈಲಾದರೆ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ ಹೆಲ್ಪ್ ಮಾಡೋಣ. ಆಗುಂಬೆ ಘಾಟಲ್ಲಿ ಹೋಗ್ತಾ ಇದ್ದೀನಿ. ಸೊ ಒಬ್ಬೊಬ್ರು ಕೇಳ್ತಾ ಇರ್ಬೋದು, ಏನು ಬ್ರೋ ಆಗುಂಬೆ ಘಾಟಿಗೆ ಸೀದಾ ಬಂದು ಇಲ್ಲಿ ವಿಡಿಯೋ ಮಾಡಿದ್ದೀರಾ ಅಂದರೆ, ಸೊ ನಾನು ಆಲ್ರೆಡಿ ಒಂದು ಸರಿ ಉಡುಪಿ ಬಂದಿರೋ ವಿಡಿಯೋನ ಮಾಡಿದ್ದೀನಿ. ಗೋಪುರ ತಗೊಂಡಾಗ ಒಂದು ಸರಿ ಬಂದಿದ್ದೆ ನಾನು, ಬಟ್ ಕಾರಲ್ಲಿ ಬಂದಿದ್ದೆ, ಬೈಕಲ್ಲಿ ಬಂದಿದ್ದಿಲ್ಲ, ಅವಾಗ ಮೋಟರಾಗಿ ಮಾಡಿದ್ದಿಲ್ಲ. ಆ ವಿಡಿಯೋನ ಇನ್ನೂ ಯಾಕೆ ಸುಳ್ಳು ಇನ್ನೂ ಅಪ್ಲೋಡ್ ಮಾಡಿಲ್ಲ, ಅದು ಹಾಗೇ ಪೆಂಡಿಂಗಲ್ಲಿದೆ, ನಮ್ಮ ಹಳೆಯನ್ ಲ್ಯಾಪ್ಟಾಪಲ್ಲಿದೆ. ಸೊ ಅದನ್ನು ಸದ್ಯದಲ್ಲಿ ಲ್ಯಾಪ್ಟಾಪಿಂದ ಹಾಕ್ಕೊಂಡು ವಿಡಿಯೋನ ಎಡಿಟ್ ಮಾಡಿ ಹಾಕಬೇಕು. ಅದು ಸಖತ್ತಾಗಿದೆ ಲಾಗ್ ಮಾತ್ರ. ಮಲ್ಪೆ ಬೀಚ್ಗೆಲ್ಲ ಹೋಗಿದ್ವಿ, ಫ್ಯಾಮಿಲಿ ಹೋಗಿದ್ದು, ನಾನು ನಮ್ಮ ಬ್ರದರು ಅವರೆಲ್ಲ ಹೋಗಿದ್ದು, ಪಾಪು ಎಲ್ಲ ಹೋಗಿದ್ದು. ಅದು ಮಲ್ಪೆ, ಹಾಗೆ ಮಲ್ಪೆ ಅಕ್ಕಪಕ್ಕ ಇರೋ ದೇವಸ್ಥಾನ ಎಲ್ಲ ಕವರ್ ಮಾಡಿದ್ದೀನಿ. ಅದರಲ್ಲಿ ಒಳ್ಳೊಳ್ಳೆ ದೇವಸ್ಥಾನಗಳೆಲ್ಲ ಇದ್ದಾವೆ. ಹಾಗೆ ಮಲ್ಪೆ ಬೀಚಿಂದೆಲ್ಲ ವಿಡಿಯೋ ಕವರ್ ಮಾಡಿದ್ದೀನಿ, ಅದು ಸಖತ್ತಾಗಿದೆ. ಬಟ್ ಅದು ಮೋಟಲಾಗಿ ಮಾಡಿದ್ದಿಲ್ಲಲ್ಲ, ಸೊ ಹಾಗಾಗಿ ಅದನ್ನು ಹಾಗೆ ಇಟ್ಟಿದ್ದೀನಿ, ನಾನು ಪೆಂಡಿಂಗಲ್ಲಿ ಇಟ್ಟೆ. ದಾವಣಗೆರೆಯಿಂದ ಬರುವಾಗ ಇದು ಉಡುಪಿ ಸೀರೀಸ್ ಏನು ವಿಡಿಯೋ ಮಾಡೋಕ್ಕೋಗಿಲ್ಲ, ಬಟ್ ಆಗುಂಬೆ ಮಾತ್ರ ಮಾಡಲೇಬೇಕು ಅಂತ ಅಂದ್ಕೊಂಡು ವೇಟ್ ಮಾಡಿ ವೇಟ್ ಮಾಡಿ ಅಲ್ಲಿಂದ ಇಲ್ಲಿ ತನಕ ಬಂದು ಸೊ ಇಲ್ಲಿ ಕ್ಯಾಮ್ರಾ ಹಾಕ್ಕೊಂಡೆ. ಸೊ ಆಗುಂಬೆ ಘಾಟ್ದು ಒಂದೇ ವಿಡಿಯೋ ಮಾಡೋದು, ಇನ್ನೇನೋ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಮಾಡೋಣ ಅಂತೇಳಿ ಹಾಗೆ ಬಸವರಾಜ್ ಅವ್ರದ್ದು ಒಂದು ವಿಚಾರ ತಗೊಂಡೆ. ಅದು ಮಳೆಗಾಲದಾಗ ಬರ್ತಾಯಿದ್ದೀನಿ, ಸಖತ್ ಖುಷಿ ಆಗ್ತಿದೆ. ಒಂಥರ ವಾತಾವರಣ ಮಾತ್ರ ಫುಲ್ ಕೂಲಾಗಿದೆ. ಪ್ರೆಸೆಂಟ್ ಎಷ್ಟು ಗೊತ್ತಾ, ಇವಾಗ 8:30. ಸೂರ್ಯ ಆಲ್ರೆಡಿ ಮೇಲೆ ಬಂದಿದ್ದಾನೆ. ಬಟ್ ಇಲ್ಲಿ ಆಗುಂಬೆ ಘಾಟಲ್ಲಿ ಒಂದು ಹನಿ ಬೆಳಕಿಲ್ಲ, ಫುಲ್ ಕೂಲಾಗಿದೆ ವಾತಾವರಣ. ಬೆಳಕಿಲ್ಲ ಅಂದರೆ ಬೆಳಕಿದೆ, ಬಟ್ ಬಿಸಿಲಿಲ್ಲ. ಆಗುಂಬೆ ಘಾಟ್ ಸೊ ಸುತ್ತಮುತ್ತ ಕಾಡು, ಒಳ್ಳೆ ಮಜಾ ಬರ್ತಾಯಿದೆ. ಆಗುಂಬೆ ಘಾಟಲ್ಲಿ ಹೋಗೋ ಮಜಾನೇ ಮಜಾ, ಏನೇ ಅಂದರು ಸಖತ್ತಾಗಿದೆ. ಬಟ್ ಭಾಳ ಕೇರ್ಫುಲ್ಲಾಗಿರ್ರಿ ಹೋಗುವಾಗ, ಸುಮ್ಮನೆ ಮಂಗನಾಟ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಹುಡುಗರು ಹುಡುಗರು ಬರ್ತಿರಲ್ಲ ಅವಾಗದು ಅಷ್ಟೇ, ದಯವಿಟ್ಟು ಇಂಥ ಡೇಂಜರಸ್ ಪ್ಲೇಸ್ಗಳಲ್ಲೆಲ್ಲ ಹುಡುಗಾಟ ಮಾಡೋಕ್ಕೆ ಹೋಗ್ಬೇಡಿ. ಆದಷ್ಟು ಕೇರ್ಫುಲ್ಲಾಗಿ ಡ್ರೈವ್ ಮಾಡಿ. ನೀವು ಇಬ್ಬರು ಬರ್ತಿರೋ, 5 ಜನ ಬರ್ತಿರೋ, 10 ಜನ ಬರ್ತಿರೋ, ಸೊ ಆಲ್ಮೋಸ್ಟ್ ಬೈಕರ್ಸ್ ಯಾರು ಆ ಥರ ಮಾಡಲ್ಲ. ಯಾಕಂದರೆ ಆ್ಯಸ್ ಎ ಬೈಕರ್ ಆಗಿ ಇನ್ನೊಬ್ಬ ಬೈಕರ್ ಬಗ್ಗೆ ಹೇಳ್ತೀನಿ. ಒಬ್ಬ ಬೈಕರ್ ಅಂತೇಳಿದರೆ ಜವಾಬ್ದಾರಿ ಇರುತ್ತೆ, ಸುಮ್ಮನೆ ಚಪ್ರಿಗಳ ಥರ ಮಾಡಲ್ಲ. ಸೊ ಬೈಕರ್ಸ್ ಅಂದರೆ ಅಷ್ಟು ಜವಾಬ್ದಾರಿ ಇರುತ್ತೆ, ಅಷ್ಟು ಜವಾಬ್ದಾರಿಯಿಂದನೇ ಇದು ಮಾಡ್ತಾರೆ, ಸುಮ್ಮನೆ ಚಪ್ರಿಗಳ ಥರ ಮಾಡಲ್ಲ. ಕೆಲವೊಬ್ರು ಇರ್ತಾವಲ್ಲ ಚಪ್ರಿಗಳು, ಸೊ ಅವ್ರಿಗೆ ಹೇಳಿದ್ದು ದಯವಿಟ್ಟು ಘಾಟ್ ಸೆಕ್ಷನ್ ಕಡೆ ಬಂದಾಗ ಭಾಳ ಹುಷಾರಾಗಿರ್ರಿ. ನಮಗೂ ತೊಂದರೆ ಆಗ್ಬಾರ್ದು, ನಮ್ಮಿಂದ ಇನ್ನೊಬ್ರಿಗೂ ತೊಂದರೆ ಆಗ್ಬಾರ್ದು ಯಾವಾಗಲೂ. ನಿಧಾನ ಹೋಗು. ಎಲ್ಲ ಅಳಿಸೋಗ್ಬಿಟ್ಟ ವೆಸ್ಟರ್ನ್ ಕ್ರಾಸ್ ಏನನ್ನೋದು, ಏ ಮುಗ್ದ ಹೋತ, ನಾವು ಮುಗ್ದ ಹೋತು. ಫೈನಲಿ ನಮ್ಮ ಆಗುಂಬೆ ಘಾಟ್ ಸೆಕ್ಷನ್ ಮುಗೀತು ಇಲ್ಲಿಗೆ. ಸೊ ಇವಾಗ ಸ್ಮಾಲ್ ಒಂದು ಟೀ ಬ್ರೇಕ್ ಹಾಕೋಬೇಕು ಇವಾಗ ಇಲ್ಲೆಲ್ಲಾದರೂ ಒಂದು ಟೀ ಬ್ರೇಕ್ ಹಾಕ್ಕೊಂಡು ಸಿಗ್ತೀನಿ ನಿಮಗೆ. ಫೈನಲಿ ನಮ್ಮ ಆಗುಂಬೆ ಘಾಟ್ನ ಮುಗಿಸ್ಕೊಂಬಂದ್ವಿ. ಸೂಪರ್ ಆಗಿತ್ತು ಮಾತ್ರ. ನೋಡ್ರಿ ಇಲ್ಲಿ ಇಷ್ಟು ಬಿಸಿಲಿದೆ, ಆಗುಂಬೆ ಘಾಟ್ ಒಳಗಡೆ ಒಂದನೇ ಬಿಸಿಲೇ ಅನ್ಸಲ್ಲ, ಅಷ್ಟು ಫುಲ್ಲು ಕೋಲ್ಡ್ ವಾತಾವರಣ. ಇವಾಗ ಸದ್ಯ ಹೋಟೆಲ್ ನಂದಿನಿ ಬಂದಿವಿ, ಇಲ್ಲೊಂದು ಸ್ವಲ್ಪ ಟೀ ಕುಡ್ಕೊಂಡು ಇಲ್ಲಿಂದ ಹೋಗ್ತಾ ಇರೋದೆ. I think video ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂಡಿರ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇತ್ತು ಕಮೆಂಟ್ ಮಾಡಿ, ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thanks for watching, bye bye, take care. ಏನು ವಿಡಿಯೋದಲ್ಲಿ ಸದರಲ್ಲ ಮತ್ತೆ ಸಿಗುವ. ಸೊ ಹೆಲ್ಪ್ ಮಾಡ್ತೀರಾ ಅನ್ಕೊಂಡಿದ್ದೀನಿ. ಹೆಲ್ಪ್ ಮಾಡಿದರೆ ಸೊ ಮಿಸ್ ಮಾಡಿದೆ ಸ್ಕ್ರೀನ್ಶಾಟ್ನ ನನ್ನ ಇನ್ಸ್ಟಾಗ್ರಾಮ್ ಐಡಿಗೆ ಟ್ಯಾಗ್ ಮಾಡಿ. ಸೊ ನನಗೂ ಖುಷಿ ಆಗುತ್ತೆ. ಸೊ ನಮ್ಮಿಂದ ಕೈಲಾದರೆ ಒಬ್ಬರಿಗೆ ಸಹಾಯ ಮಾಡೋಣ. ಸೊ ಅವ್ರ ಜೀವನ ಕಟ್ಕೊಳ್ಳೋಕ್ಕೆ ಹೆಲ್ಪ್ ಕೇಳ್ತಾ ಇದ್ದಾರೆ. ಸೊ ಏನೇ ಹೇಳಿದ್ರೆ ಸದರ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.